ಎಲ್ರಿಗೂ ನಮಸ್ಕಾರ ಕರೆಕ್ಟ್ ನೀವು ಭಾಳ ಒಳ್ಳೆಯ ಪಾಯಿಂಟ್ ಕೇಳ್ದೀನಿ ಸುನಿ ಅವಾಗಲೇ ತುಂಬ ಪ್ರಾಕ್ಟೀಸ್ ಮಾಡಿ ಮಾಡಿದ್ರು ಅಂತ ಹೇಳಿದ್ರು ಅಷ್ಟೆಲ್ಲ ಜುಳ್ಳಾಗಲ್ಲ ಸಾಂಗ್ ನೋಡಿದ್ರೆ ನಾನು ಏನೂ ಮಾಡಿಲ್ಲ ಅಲ್ಲಿ ಕೂತಿದ್ದೀನಿ ಹಿಂಗೆ ಬಂದಿದ್ದೀನಿ ಇದಕ್ಕೆ ಯಾವುದ್ರಿ ಮಣ್ಣು ಇದಕ್ಕೆ ಒಂದು ಪ್ರಾಕ್ಟೀಸ್ ಅಂತ ಯಾರು ಹೇಳ್ತಾರಾ ಅದು ನಾನು ಏನು ಈ ರೇಂಜಿಗೆ ಇದು ಮಾಡ್ತಾವಲ್ಲ ಹಿಂಗೆ ಈಗ ಗೊತ್ತಾಗಲ್ವಾ ಜನಕ್ಕೆ ಅಂತ ನನಗೆ ಯೂಶ್ವಲಿ ತುಂಬ ಪ್ರಾಕ್ಟೀಸ್ನ ಮಾಡ್ತೀನಿ ಇವತ್ತು ಇಷ್ಟು ಜನ ಇಷ್ಟು ಒಳ್ಳೊಳ್ಳೆ ಮಾತುಗಳೇನು ಮಾತಾಡಿದ್ದಾರೆ ಅದು ನನಗೆಲ್ಲ ಸೇರಬೇಕಾಗಿರೋವಂಥದ್ದು ಅಷ್ಟು ಸಾಂಗ್ಸ್ ಹಿಟ್ಟಾಗಿದೆ ಅಂತಂದರೆ ಅಷ್ಟು ಸಾಂಗ್ಸನ್ನು ಮಾಡಿದಂಥ ಅದರ ಹಿಂದೆ ಇರುವಂಥ ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ಸೇರಬೇಕಾಗಿರೋವಂಥದ್ದು ಮತ್ತು ಡ್ಯಾನ್ಸ್ ಅಂತ ಬಂದಾಗ ಅದು ನಂದಲ್ಲ ಯಾಕಂದರೆ ನಾನು ಯಾವುದೇ ಶೈಲಿಯ ಡ್ಯಾನ್ಸನ್ನು ಕಲ್ತಿಲ್ಲ ರೀ ನಾನು ಏನೂ ಇಲ್ಲೇ ಬಂದಂಥವನು ಆಮೇಲೆ ನನ್ನ ಜರ್ನಿ ಆ್ಯಸ್ ಎ ಕಾಮಿಡಿಯನ್ ಈ ಸಿನಿಮಾ ರಂಗದಲ್ಲಿ ಒಂದು ನೂರು ಸಿನಿಮಾ ಆಗುತ್ತೆ ಆ ನೂರು ಸಿನಿಮಾ ನನಗೆ ಡಾನ್ಸ್ ಮಾಡೋ ಕಮ್ಮಿ ಅವಾಗ ಯಾಕಂದರೆ ಒಬ್ಬ ಕಾಮಿಡಿಯನ್ ಆಗಿ ಡಾನ್ಸ್ ಅಲ್ಲಿ ಅವಶ್ಯಕತೆ ಜಾಸ್ತಿ ಇರೋಲ್ಲ ಹಿಂದೆ ಇರ್ತೀವಿ ಒಂದು ನಾಲ್ಕೈದು ಮೂಮೆಂಟ್ ಕಲ್ತ್ಕೊಂಡ್ಬಿಟ್ಟಿದ್ದೆ ಆ ನಾಲ್ಕೈದು ಮೂಮೆಂಟಲ್ಲೇ ಹಂಡ್ರೆಡ್ ಫಿಲ್ಮ್ಸ್ ಓಡಿಸಿದ್ದೀನಿ ಓಡಿಸಿದ್ರೆ ನಂಗೆ ಅದೇ ಬರೋದು ಅಂದ ತಕ್ಷಣ ಒಂದು ಶಾರ್ಟ್ ಇಡ್ತಾರೆ ಲಾಸ್ಟಲ್ಲಿ ಆವಾಗ ಅದನ್ನ ಮುಗಿಸ್ಬಿಡ್ತೀವಿ ಅಲ್ಲಿಗೆ ಕಳಿಸ್ತಾರೆ ಸೊ ನನಗೆ ನಿಜವಾದ ಟಾಸ್ಕ್ ಅಂತ ಬಂದಿದ್ದು ನಿಜವಾದ ಚಾಲೆಂಜ್ ಅಂತ ಬಂದಿದ್ದು ನಾನು ವೆನ್ ಐ ಟರ್ನ್ ಲೀಡ್ ಆಕ್ಟರ್ ನಾನು ಲೀಡ್ ಆಕ್ಟರ್ ಆದಾಗ ಓ ಇದು ಇನ್ವಿಟಬಲ್ ಅಂತ ಬಂದಾಗ ಇದು ಮಾಡಲೇಬೇಕು ಇದು ಅನಿವಾರ್ಯ ಅಂತ ಬಂದಾಗಲೇ ಸ್ಟಾರ್ಟ್ ಮಾಡಿದ್ದು ಸೊ ಇವತ್ತು ನನ್ನನ್ನ ಒಬ್ಬ ಡಾನ್ಸ್ ಮುಖಾಂತರ ಶರಣ್ ಒಬ್ಬ ಒಳ್ಳೆ ಡ್ಯಾನ್ಸರ್ ಅಂತ ಬಿಂಬಿಸ್ತಾ ಇದೆ ಅಂತ ಅನ್ನೋದೇ ಆದರೆ ಅದರ ಹಿಂದೆ ಇರುವಂತ ಅಷ್ಟು ಕೊರಿಯೋಗ್ರಫರ್ಸ್ ಸೇರ್ಬೇಕಾಗಿರೋ ಕ್ರೆಡಿಟ್ ಅಷ್ಟು ಜನಕ್ಕೆ ಚಾಲೆಂಜು ಯಾಕಂದ್ರೆ ಡಾನ್ಸೇ ಗೊತ್ತಿಲ್ಲವನ್ನ ಒಬ್ಬನ ಕರ್ಕೊಂಡ್ ಬಂದು ಶರಣ್ ಚಕದಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ಮಾಡಿಸ್ತಾ ಇದಾರೆ ಗೊತ್ತಾ ಸೊ ಅದು ಅವ್ರುಗಳಿಗೆ ಸೇರ್ಬೇಕಾಗಿರೋದು ಈ ಸಿನಿಮಾದಲ್ಲೂ ಕೂಡ ಮಧು ಮಧು ಅವರಿಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಅವನು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀನಿ ಅಂತ ನಾನು ಇಷ್ಟು ಸಿನಿಮಾಗಳಲ್ಲಿ ನಾನು ನಿಜ ಹೇಳ್ತೀನಿ ಯಾವ ಒಂದು ಚಿಕ್ಕ ಮೂಮೆಂಟ್ ಅನ್ನು ಕೂಡ ನೀವು ನನಗೆ ಲೊಕೇಶನ್ ಅಲ್ಲೇ ಸೆಟ್ ಆನ್ ಫ್ಲೋರ್ ಅಲ್ಲಿ ಮಾಡಿಸಿದ್ರೆ ನಾನು ಮಾಡಲ್ಲ ಅಂದ್ರೆ ಮಾಡಕ್ ಆಗಲ್ಲ ನನಗೆ ಗೊತ್ತಿಲ್ಲ ನಾನು ಕಲ್ತ್ಕೋಬೇಕು ನನ್ನ ಮನೆಯಲ್ಲಿ ನಾನು ಮನೆ ಕನ್ಸ್ಟ್ರಕ್ಟ್ ಮಾಡುವಂಥ ಸಮಯದಲ್ಲಿ ಯಾವುದಕ್ಕೆ ಆದ್ಯತೆ ಕೊಟ್ಟು ಇಲ್ವೋ ಗೊತ್ತಿಲ್ಲ ನನ್ನ ಮನೆಯಲ್ಲಿ ಒಂದು ದೊಡ್ಡ ಡಾನ್ಸ್ ಫ್ಲೋರ್ ಇದೆ ಸೊ ಡಾನ್ಸ್ ಪ್ರಾಕ್ಟೀಸ್ಗೆ ಅಂತಲೇ ದೊಡ್ಡ ಡಾನ್ಸಿನ ಒಂದು ಸ್ಟುಡಿಯೋನ ಮಾಡ್ತಿದ್ದೀನಿ ತುಂಬ ಪ್ರಾಕ್ಟೀಸ್ ಮಾಡ್ತೀನಿ ಒಂದು ಸಾಂಗಿಗೆ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ದಿವಸ ನನಗೆ ಗೊತ್ತು ಇವರಿಗೆ ಒಂದು ಟೆನ್ ಫಿಫ್ಟೀನ್ ಡೇಸ್ ಮುಂಚೆನಾದ್ರೂ ಕೂಡ ಸಾಂಗ್ ಸರ್ ಶೂಟಿಂಗ್ ಯಾವಾಗ ಇಟ್ಕೊಳ್ಳೋಣ ಅಂತಂದಾಗ ಫಸ್ಟ್ ನಾನು ಹೇಳ್ತೀನಿ ನಾನು ಓಕೆ ಆಗಿದೆ ಡಾನ್ಸು ಅಂತಂದಾಗಲೇ ಅದು ಸಾಂಗ್ ಶೂಟಿಂಗಿನ ಇದು ಇದು ಅಲ್ಲಿಂದ ಆಗ್ತಾ ಅಂಥದ್ದು ಈ ಸಾಂಗ್ ಅಂತ ಬಂದ ಈ ಸಾಂಗು ಸಾಂಗ್ ಬಂತು ಸಾಂಗ್ ತುಂಬ ಚೆನ್ನಾಗಿದೆ ಫಾಸ್ಟ್ ಆಗಿದೆ ನಾನು ಸುನಿ ಅವಾಗಿಂದ ಹೇಳ್ತೀನಿ ಪ್ರಾಕ್ಟೀಸ್ ಯಾವಾಗ ಪ್ರಾಕ್ಟೀಸ್ ಯಾವಾಗ ಅಂತ ಸಾಂಗ್ ಡೇಟು ಕೊಟ್ಬಿಟ್ಟೆ ಯಾಕಂದ್ರೆ ಸಾಂಗ್ ರಿಲೀಸ್ ಬೇರೆ ಅನೌನ್ಸ್ ಆಗಿತ್ತಲ್ಲ ಡೇಟ್ ಕೊಟ್ಬಿಟ್ಟೆ ಇವ್ರೇನು ಸಾಂಗ್ ಪ್ರಾಕ್ಟೀಸ್ ಹೇಳ್ತಾ ಇಲ್ಲ ರೀ ಸಾಂಗ್ ಹತ್ರ ಬರ್ತಾ ಇದೆ ಹತ್ರ ಬರ್ತಾ ಇದೆ ಗುರು ಏನಿದು ಯಾರು ಯಾರು ಸರ್ ಯಾರು ಯಾರು ಅಂತ ಸರ್ ಮಧು ಅಂತ ಸ ಸಾಂಗ್ ಮಾಡೋರೆ ಏನಿಲ್ಲ ಮತ್ತೆ ಪ್ರಾಕ್ಟೀಸ್ ಇಲ್ಲ ಇನ್ನೊಂದು ನಾಲ್ಕೈದು ದಿವಸ ಗೊತ್ತಾಯ್ತಿ ಸಾಂಗ್ ಬಂತು ಇನ್ನೇನು ನಿಜ ಹೇಳ್ತೀನಿ ಹೇಳಿ ಸರ್ ಹೇಳಿ ಸಾಂಗ್ ಇವರು ನಾ ಕರ್ಕೊಂಡ್ ಬರ್ತೀನಿ ಮಧುನ ನೋಡಿ ಸರ್ ಸಾಕಾರ ಮಾಡ್ಸೋ ಗುರು ನನಗೆ ಏನ್ ಅಂದ್ರೆ ನಮ್ಗೆ ಯೂಶಲಿ ಒಂದ್ ನಾಲ್ಕು ಮಂಡಿ ಮೂಮೆಂಟ್ ಹಾಕಿಲ್ಲ ಅಂತಂದ್ರೆ ನನಗೆ ಡ್ಯಾನ್ಸೇ ಅಲ್ಲ ನಮಗದು ಎಲ್ಲ ಎಲ್ಲ ಪಿಕ್ಚರ್ ಒಂದು ನಾಲ್ಕು ಮಂಡಿ ಮೂಮೆಂಟ್ ಇರಲೇಬೇಕಲ್ಲಿ ನಾನು ಎಲ್ಲ ಗಾಡಿ ಗೀಡೆಲ್ಲ ಹಾಕಿಟ್ಟು ರೆಡಿ ಆಗಿದ್ದೆ ನಾನು ಆಕ್ಚುಲಿ ಬಟ್ ಏನು ಬರ್ತಾನೆ ಇಲ್ಲ ಯಾರು ನಿಜ ಹೇಳ್ತೀನಿ ನಾಳೆ ಶೂಟಿಂಗ್ ಅಂದ್ರೆ ಹಿಂದಿನ ದಿವಸ ಬಂದವರು ಇವ್ರನ್ನ ಕರ್ಕೊಂಡು ಯಾರು ಮದುವೆ ಎಲ್ಲಿದ್ದಾರೆ ಕರ್ಕೊಂಡು ಹಿಂದಿನ ಸರ್ ಎಲ್ಲ ಹೇಳ್ಬಿಡ್ತೀವಿ ಸರ್ ನಿಮ್ಗೆ ಅಂತದ್ದು ಸರಿ ಬಂದ್ರು ನಾನು ಮಧು ಏನಿರ್ಕತೆ ಮೂ ಗಂಟೆಗೆ ಸರ್ ಮೂ ಗಂಟೆಗೆ ಏನಿರಲ್ಲ ಹಿಂದೆ ಸುಮ್ನೆ ಓಡಾಡ್ತಾ ಇರ್ತೀರಾ ನನಗೆ ಆಕ್ಚುಲಿ ಖುಷಿ ನನಗೆ ಆಕ್ಚುಲಿ ಖುಷಿ ಅಂದ್ರೆ ನನಗೇನು ಕೆಲಸ ಇಲ್ವಲ್ಲ ಅಂತ ಅಂದ್ಬಿಟ್ಟು ಆಕ್ಚುಲಿ ನಿಜವಾದ ಟಾಸ್ಕ್ ಬಂದಿದೆ ಎಲ್ಲಿ ಗೊತ್ತಾ ರೀ ಅವರು ಅವ್ರು ಆಕ್ಚುಲಿ ಮೂವತ್ ಸೆಕೆಂಡ್ ಅಲ್ಲಿ ಎಪ್ಪತ್ತೈದು ವರ್ಡ್ಸ್ ಹೇಳ್ತಾರೆ ನಾನು ಗುರು ಇದನ್ನೂ ಗುರು ಆ ಇವನಾರು ಪರವಾಗಿಲ್ಲ ಯಾವ್ದು ಮೂಮೆಂಟ್ ಆದ್ರೂ ಪರವಾಗಿಲ್ಲ ಹೆಂಗ ಒಂದು ಹದಿನೈದು ದಿವಸದಲ್ಲಿ ಕಲಿಬಹುದು ಅವ್ರು ಹೇಳೋ ಲಿರಿಕ್ಸ್ ನ ಆಕ್ಚುಲಿ ಮೂರ್ ತಿಂಗಳು ಬೇಕು ನಾನು ಕಲಿಯಕ್ಕೆ ಅದನ್ನ ನಾನು ಗುರು ನಾನು ನಾನು ಹೇಳ್ತೀನ ಅಂತ ಅದು ನೀವ್ ಹೇಳಲ್ಲ ಸರ್ ಆಹಾ ಕೊಟ್ಟರು ಅಲ್ವಾ ಅನ್ಕೊಂಡು ನಿಜ ಹೇಳ್ಬೇಕು ಅಂತಂದ್ರೆ ನಾನು ಬಹಳ ಕಂಫರ್ಟಬಲ್ ಆಗಿ కంఫర్టబుల్ ఆగి నాన్న మాడిరో అంత ఫస్ట్ సాంగ్ ఇదో ఇదికి నిజకొను కూడా ఈ దండకు చేర్బేకగిరో క్రెడిట్స్ ఒక దొడ్డ చెప్పాలి సార్